ಕಾಂಗ್ರೆಸ್ಗೆ ಒಂದು ಕಾಲದಲ್ಲಿ ಅತ್ಯುನ್ನತ ನಾಯಕರನ್ನ ನೀಡಿದ, ಆದರೆ ಈಗ ಆರ್ಎಸ್ಎಸ್ನ ಹಿಂದುತ್ವ ರಾಜಕೀಯದ ನೆಲೆಯಾದ Gujarat ನಲ್ಲಿ BJP ಯನ್ನು ಸೋಲಿಸುವ ಪಣ ತೊಟ್ಟಿದ್ದಾರೆ Rahul Gandhi. 2002ರ ಹತ್ಯಾಕಾಂಡ ಮತ್ತು ದಶಕಗಳ ಧಾರ್ಮಿಕ ಧ್ರುವೀಕರಣವನ್ನು ಕಂಡ ರಾಜ್ಯದಲ್ಲಿ ಕಾಂಗ್ರೆಸ್ ಪುನರುಜ್ಜೀವನದ ಸಾಧ್ಯತೆಗಳಿವೆಯಾ? Gujarat ನಲ್ಲಿ BJP ಯನ್ನು ಸೋಲಿಸೋದಕ್ಕೆ ಸಾಧ್ಯ ಆದರೆ ಬೇರೆ ಎಲ್ಲಿ ಬೇಕಾದರೂ ಸೋಲಿಸಬಹುದು ಅನ್ನೋ ಸಂದೇಶವನ್ನು ರವಾನೆ ಮಾಡೋಕೆ Rahul Gandhi ಬಯಸ್ತಾ ಇದ್ದಾರೆ. Gujarat ನಲ್ಲಿ BJP ಮತ್ತು ಆರ್ಎಸ್ಎಸ್ಗೆ ನಿಷ್ಠರಾಗಿರೋರು ಪಕ್ಷದೊಳಗೆ ಇರುವಾಗ ಕಾಂಗ್ರೆಸ್ನ ಸಂಘಟನಾತ್ಮಕ ಸವಾಲುಗಳೇನು? Gujarat ನಲ್ಲಿ Rahul Gandhi ಅವರ ರಾಜಕೀಯ ತಂತ್ರಗಳ ಬಗ್ಗೆ BJP ಮತ್ತು ಆರ್ಎಸ್ಎಸ್ ಭಯಗೊಂಡಿವೆಯಾ? ಕಾಂಗ್ರೆಸ್ ಪಾಲಿಗೆ Gujarat ಮಹತ್ವದ ತಿರುವು ತರಬಲ್ಲದ ಅಥವಾ ಅದರ ಬಗೆಹರಿಯದ ಬಿರುಕುಗಳೇ ಮತ್ತೆ ಬಯಲಿಗೆ ಬರಲಿವೆಯಾ? Gujarat ಗೆ Rahul Gandhi ಭೇಟಿಗಳು ಮತ್ತು ಅದರ ಬೆನ್ನಿಗೆ ಎದ್ದಿರುವಂತಹ ಚರ್ಚೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಪರಿಶೀಲನೆ ನಡೆಸೋಣ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೆಯೇ ಬೆಲ್ ಐಕನ್ ಒತ್ತಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯವನ್ನು ಕೆಳಗೆ ಕಮೆಂಟ್ ಮಾಡಿ, ಹಾಗೆಯೇ ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ವಿಚಾರಕ್ಕೆ ಬರೋದಾದ್ರೆ Gujarat ಅನ್ನೋದು BJP ಮತ್ತು ಆರ್ಎಸ್ಎಸ್ನ ರಾಜಕೀಯ ಪ್ರಯೋಗಗಳು ಪ್ರಚಂಡ ಯಶಸ್ಸು ಕಂಡ ಪ್ರಯೋಗಶಾಲೆ. ಅದರೊಳಗೆ ಬೇರೆಯವರು ಪ್ರವೇಶ ಮಾಡೋದು ಬಹಳ ಕಷ್ಟ, ಕಾಂಗ್ರೆಸ್ಗಂತೂ ಇನ್ನೂ ಕಷ್ಟ. ಅಲ್ಲಿನ ಬುಡಕಟ್ಟು ಪ್ರಾಬಲ್ಯದ ಡಾಂಗ್ ಪ್ರದೇಶದಿಂದ ಶುರುವಾಗಿ ಇಡೀ Gujarat ನ್ನ ಆರ್ಎಸ್ಎಸ್ ಮತ್ತು BJP ಆವರಿಸಿವೆ. Gujarat ನ ಸಹಕಾರ ಕ್ಷೇತ್ರ, ಉದ್ಯಮ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ, ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲೂ ಆರ್ಎಸ್ಎಸ್ ಹಾಗೂ BJP ತಮ್ಮ ಪ್ರಬಲ ಹಿಡಿತ ಸಾಧಿಸಿವೆ. Gujarat ಕಾರಣದಿಂದಾಗಿಯೇ ದೇಶದ ಕಾರ್ಪೊರೇಟ್ ವಲಯ BJP ಯೊಂದಿಗೆ ಗಟ್ಟಿಯಾಗಿ ನಿಂತಿದೆ. ಅದರ ಬಂಡವಾಳ ಮೊದಲು ಕಾಂಗ್ರೆಸ್ಗೆ ಹೋಗಿತ್ತು, ನಂತರ ಎಲ್ಲವೂ ಬದಲಾಯಿತು. Gujarat ನಲ್ಲಿ ಕಾಂಗ್ರೆಸ್ ನಿಜವಾಗಿಯೂ ಇದೆಯೋ ಇಲ್ವೋ ಅನ್ನುವಂತಹ ಪರಿಸ್ಥಿತಿ ಇದೆ. 2017ರಲ್ಲಿ ಇನ್ನೇನು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದೇ ಬಿಡ್ತು ಅನ್ನುವಲ್ಲಿಂದ 2022ರಲ್ಲಿ ಕಾಂಗ್ರೆಸ್ ಧೂಳಿಪಟ ಆಗೋವರೆಗೆ ಅಲ್ಲಿ ಕಾಂಗ್ರೆಸ್ ಸೋತು ಸುಣ್ಣವಾಗಿದೆ. ಈ ಪ್ರಶ್ನೆ ಈಗಿನದ್ದಲ್ಲ, ಈ ಪ್ರಶ್ನೆ ವರ್ಷಗಳ ಹಿಂದಿನದ್ದು. ಪ್ರಧಾನಿ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ಅವರ ನಿಜವಾದ ನೆಲೆ Gujarat ನಲ್ಲಿದೆ ಅಂತ ರಾಹುಲ್ಗೆ ತಿಳಿದಿದೆ ಮತ್ತು ಈ ಇಬ್ಬರ ಮೂಲಕ Gujarat ನಲ್ಲಿ ನಡೆದಂತ ರಾಜಕೀಯ ಪ್ರಯೋಗ ಆರ್ಎಸ್ಎಸ್ ಅನ್ನ ಸಂತೋಷಪಡಿಸಿದೆ. ಈಗ Rahul Gandhi Gujarat ಅನ್ನ ಬದಲಾಯಿಸುವತ್ತ ಗಮನ ಹರಿಸೋಕೆ ಬಯಸಿದ್ದಾರೆ. Rahul Gandhi ಅಲ್ಲಿ ಪಕ್ಷದ ಪುನರ್ ಸಂಘಟನೆಯ ಬಗ್ಗೆ ಯೋಚಿಸುತ್ತಿದ್ದಾರೆ, ಆ ಬಗ್ಗೆ ಮಂಥನ ಮಾಡ್ತಿದ್ದಾರೆ. ಕಾಂಗ್ರೆಸ್ನೊಳಗಿನ ಆರ್ಎಸ್ಎಸ್ಗರನ್ನ, BJPಗರನ್ನ ಮೊದಲು ಹೊರಗೆ ಹಾಕೋಕೆ ಹೊರಟಿದ್ದಾರೆ. Rahul Gandhi ಹೀಗೆ ಹೇಳುವ ಮೂಲಕ ಕಾಂಗ್ರೆಸ್ ನಾಯಕರನ್ನ ನಿರಂತರವಾಗಿ ಉದಾಹರಣೆಗಳಲ್ಲಿ ಉಲ್ಲೇಖ ಮಾಡ್ತಿದ್ದಾರೆ. Gujarat ಕಾಂಗ್ರೆಸ್ಗೆ ತಾನು ಈ ರಾಜ್ಯದ ಅತಿದೊಡ್ಡ ವಿಪಕ್ಷ, BJP ಯನ್ನು ಸೋಲಿಸಿದ್ರೆ ತಾನು ಅಧಿಕಾರಕ್ಕೆ ಬರ್ಬೋದು ಅನ್ನೋ ವಿಶ್ವಾಸನೇ ಇಲ್ಲವಾಗಿದೆ. ಆ ವಿಶ್ವಾಸವನ್ನ Rahul Gandhi ಈಗ ತಮ್ಮ ಪಕ್ಷದ Gujarat ಘಟಕದ ಒಳಗೆ ಅಲ್ಲಿನ ಪಕ್ಷದ ಜಿಲ್ಲಾಧ್ಯಕ್ಷರಿಗೆ ತುಂಬೋಕೆ ಹೊರಟಿದ್ದಾರೆ. ನೀವು ಮನಸ್ಸು ಮಾಡಿದ್ರೆ ಇಲ್ಲೇ BJP ಯನ್ನು ಸೋಲಿಸಿ ನಾವು ಅಧಿಕಾರ ಹಿಡಿಬಹುದು ಅಂತ ಅವರು Gujarat ನಲ್ಲಿ ತಮ್ಮ ಪಕ್ಷದ ನಾಯಕರಿಗೆ, ಕಾರ್ಯಕರ್ತರಿಗೆ ಹೇಳ್ತಿದ್ದಾರೆ. ಜೂನ್ನಲ್ಲಿ ಸಂಪೂರ್ಣ ಬದಲಾವಣೆ ಸಂಭವಿಸುತ್ತೆ, ಆ ಹೊತ್ತಿಗೆ ವರದಿಗಳು ಬರುತ್ತೆ. ರಚಿಸಲಾದ ಸಮಿತಿಗಳ ವರದಿಗಳು 40ರಿಂದ 45 ದಿನಗಳಲ್ಲಿ ಬರುತ್ತೆ.
Rahul Gandhi ಕೂಡ Gujarat ನೊಳಗಿನ ಸ್ಥಿತಿಯನ್ನ ಅರ್ಥ ಮಾಡಿಕೊಂಡಿದ್ದಾರೆ. ಅದಕ್ಕಾಗಿಯೇ Gujarat ನಲ್ಲಿ ಕಾಂಗ್ರೆಸ್ನ ರಾಷ್ಟ್ರೀಯ ಅಧಿವೇಶನ ಕೂಡ ನಡೆಯಿತು. ಕಳೆದ ವಾರ ಸ್ವತಃ Rahul Gandhi ಅಲ್ಲಿಗೆ ಹೋಗಿದ್ರು ಮತ್ತು ಅದಕ್ಕೂ ಮೊದಲು ಅವರು ಸಂಘಟನೆಯಲ್ಲಿ ಬದಲಾವಣೆಗಳು ಯಾಕೆ ಮತ್ತು ಹೇಗೆ ಸಂಭವಿಸುತ್ತೆ ಅನ್ನೋ ಸಂದೇಶವನ್ನ ನೀಡಿದ್ರು. Rahul Gandhi ಇಲ್ಲಿವರೆಗೆ ಮೋದಿ ಮತ್ತು ಅಮಿತ್ ಶಾ ಜೋಡಿ ಮರೆಮಾಚಿರುವ Gujarat ನ ವಾಸ್ತವವನ್ನ ಗ್ರಹಿಸಿದ್ದಾರಾ? ಪ್ರತಿಯೊಂದು ಜಿಲ್ಲೆಯಲ್ಲೂ ಸಮಸ್ಯೆ ಇದೆ. ನಿರುದ್ಯೋಗಿ ಯುವಕರ ಸಂಖ್ಯೆ ಹೆಚ್ಚಿದೆ. ಮಧ್ಯಮ ವರ್ಗ ಮತ್ತು ಮೇಲ್ಮಧ್ಯಮ ವರ್ಗದವರು ತಮ್ಮ ಮಕ್ಕಳ ಶಿಕ್ಷಣ ಮತ್ತು ಶುಲ್ಕದ ಬಗ್ಗೆ ಕಷ್ಟಪಡ್ತಿದ್ದಾರೆ. ಮುಖ್ಯಮಂತ್ರಿಯಾಗಿದ್ದ ನರೇಂದ್ರ ಮೋದಿ ಮೂಲಕ ಅದಾನಿಗೆ ಅಧಿಕಾರವನ್ನ ನೀಡಲಾಯಿತು. ಯಾವುದೇ ಯೋಜನೆಗಳಿದ್ರೂ ಅದು ಅಂಬಾನಿ ಅದಾನಿಯ ಪಾಲಿನಲ್ಲಿದೆ. ರಾಜಕೀಯವನ್ನ ತಮ್ಮ ಬೆರಳುಗಳಲ್ಲಿ ಆಡಿಸುವ Gujarat ನ ಶ್ರೀಮಂತರು ಕಾರ್ಮಿಕರಿಗೆ ಸ್ಥಾನ ನೀಡೋದಿಲ್ಲ. ಕ್ರಮೇಣ ಕಾಂಗ್ರೆಸ್ ನಾಯಕರು ಕೂಡ ಅವರ ಇಚ್ಛೆಯಂತೆ ನಡೆಯೋಕೆ ಪ್ರಾರಂಭಿಸಿದ್ರು. ಈ ಮಧ್ಯೆ Rahul Gandhi ಅದನ್ನ ಮುರಿಯೋಕೆ ಬಯಸ್ತಾರೆ. Gujarat ನಲ್ಲಿ ಜನಸಾಮಾನ್ಯರ ಕೇಂದ್ರಿತ ರಾಜಕೀಯ ಮಾಡೋಕೆ ಅವರು ಬಯಸ್ತಾ ಇದ್ದಾರೆ. ಉದ್ಯಮಿಗಳ ನಿಯಂತ್ರಣದಿಂದ Gujarat ರಾಜಕೀಯವನ್ನ ಮುಕ್ತ ಮಾಡೋಕೆ ಅವರು ಶ್ರಮಿಸ್ತಿದ್ದಾರೆ. ತಳಮಟ್ಟದಿಂದ ಕಾಂಗ್ರೆಸ್ ಸಂಘಟನೆಯನ್ನ ಬದಲಾಯಿಸೋಕೆ, ಜನರಿಗೆ ಕೆಲಸ ಮಾಡಬಲ್ಲ ಕಾರ್ಯಕರ್ತರು ಹಾಗೂ ನಾಯಕರ ಪಡೆ ಕಟ್ಟೋಕೆ ಅವರು ಕರೆ ನೀಡಿದ್ದಾರೆ. ಕಳೆದ ಲೋಕಸಭೆ ಚುನಾವಣೆಯ ಬಳಿಕ ಸಂಸತ್ತಿನಲ್ಲೇ Rahul Gandhi ಘೋಷಣೆ ಮಾಡಿದ್ರು, ನಾವು Gujarat ನಲ್ಲೇ BJPಯನ್ನ ಸೋಲಿಸ್ತೀವಿ ಅಂತ ಹೇಳಿದ್ರು. ಆದ್ರೆ ಆಮೇಲೆ ಕಾಂಗ್ರೆಸ್ ಹರಿಯಾಣ, ಮಹಾರಾಷ್ಟ್ರಗಳಲ್ಲಿ ಹೀನಾಯವಾಗಿ ಸೋತ್ ಹೋಯ್ತು. ಈಗ Rahul Gandhi Gujarat ನಲ್ಲೇ BJPಯನ್ನ ಸೋಲ್ಸೋಣ ಅಂತ ಹೊರಟಿದ್ದಾರೆ, ಅದು ನಮಗೆ ಸಾಧ್ಯ ಇದೆ ಅಂತ ಪಕ್ಷದ ನಾಯಕರಿಗೆ ಮನವರಿಕೆ ಮಾಡೋಕೆ ಅವರು ಶ್ರಮಿಸ್ತಾ ಇದ್ದಾರೆ. ಈ ಸಂದೇಶ ದೆಹಲಿಯನ್ನ ತಲುಪ್ತಿರುವಾಗ BJPಗೆ ಭಯ ಖಚಿತ. ಇದರ ಒಂದು ಪರಿಣಾಮ ಏನು ಅಂತಂದ್ರೆ, ನ್ಯಾಷನಲ್ ಹೆರಾಲ್ಡ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡಿ ಚಾರ್ಜ್ ಶೀಟ್ ಸಲ್ಲಿಕೆ. ಇದಿಷ್ಟು ವೇಗವಾಗಿ ಹೇಗೆ ಸಂಭವಿಸ್ತು? Gujarat ನಲ್ಲಿ ರಾಹುಲ್ ಮಾಡಿದ ಭಾಷಣವನ್ನ ನೀವು ಗಮನಿಸಬೇಕು. ದೇಶದ ಸಂಪೂರ್ಣ ಸಂಪತ್ತನ್ನ ಇಬ್ಬರು ಮೂವರು ಕೋಟ್ಯಾಧಿಪತಿಗಳಿಗೆ ನೀಡಲಾಗ್ತಿದೆ. ಅವರು ಇಲ್ಲಿಂದ ಬಂದವರು. ಅದಾನಿ ಮತ್ತು ಅಂಬಾನಿಗೆ ಎಲ್ಲವೂ ಸಿಗತ್ತೆ, ಅವ್ರು ಏನ್ ಬೇಕಾದ್ರೂ ಮಾಡ್ತಾರೆ. ಇಡೀ ರಕ್ಷಣಾ ಇಲಾಖೆ ಕೆಲಸ ಅವರ ಕೈಗೆ ಹೋಗ್ತಿದೆ ಮತ್ತು Gujarat ನ ಸಾರ್ವಜನಿಕರು ಮತ್ತು ಇಡೀ ದೇಶವೇ ಇದನ್ನ ನೋಡ್ತಿದೆ ಅಂತ ಹೇಳಿದ್ದಾರೆ.
देश में क्या हो रहा है आपको मालूम है। बेरोजगारी, 2-3 अरबपतियों को देश का पूरा का पूरा धन दिया जा रहा है। यहीं के हैं, आपने ही भेजे हैं अदानी और अंबानी, उनके लिए सब कुछ अवेलेबल है।
ಅಂಬಾನಿ, ಅದಾನಿ ಅಥವಾ ದೆಹಲಿಯಲ್ಲಿ ಮೋದಿ ಸರ್ಕಾರದೊಂದಿಗೆ ಪ್ರಸ್ತುತ ನಿಕಟ ಸಂಪರ್ಕ ಹೊಂದಿರುವ ಈ ದೇಶದ ಅಗ್ರ 20 ಉದ್ಯಮಿಗಳಾಗಲಿ ಎಲ್ಲರೂ Gujarat ನವರು ಅನ್ನೋದು ಎಲ್ರಿಗೂ ತಿಳಿದಿದೆ. Gujarat ನಲ್ಲಿ ಅಹಮದಾಬಾದ್ ಮತ್ತು ಗಾಂಧಿನಗರವನ್ನ ಬಿಟ್ಟರೆ ಸೂರತ್, ರಾಜ್ಕೋಟ್, ವಡೋದರಾ ರಾಜಕೀಯ ಬಂಡವಾಳವನ್ನ ಆಧರಿಸಿದ 3 ಸ್ಥಳಗಳಾಗಿವೆ ಅಥವಾ ಅಲ್ಲಿ ಸರ್ಕಾರದೊಂದಿಗೆ ನಿಲ್ಲುವ ಬಂಡವಾಳಶಾಹಿಗಳ ಸಾಮ್ರಾಜ್ಯ ಇದೆ. 2017 ನಾವು ನೆನಪು ಮಾಡಿಕೊಂಡ್ರೆ ಆ ಸಮಯದಲ್ಲಿ BJP 99 ಸ್ಥಾನಗಳನ್ನ ಪಡೆದಿತ್ತು, ಕಾಂಗ್ರೆಸ್ 77 ಸ್ಥಾನಗಳನ್ನ ಪಡೆದಿತ್ತು. ಆದರೆ 2022ರಲ್ಲಿ ಎಲ್ಲವೂ ಬದಲಾಯಿತು. ಸೂರತ್ನಲ್ಲಿ BJP 16 ಸ್ಥಾನಗಳಲ್ಲಿ 15 ಸ್ಥಾನಗಳನ್ನ ಗೆಲ್ತು. ರಾಜ್ಕೋಟ್ನಲ್ಲಿ BJP 8 ಸ್ಥಾನಗಳಲ್ಲಿ 6 ಸ್ಥಾನಗಳನ್ನ ಗೆಲ್ತು.
ವಡೋದರದಲ್ಲಿ BJP 10 ಸ್ಥಾನಗಳಲ್ಲಿ 8 ಸ್ಥಾನಗಳನ್ನು ಗೆಲ್ತು ಮತ್ತು ಕಾಂಗ್ರೆಸ್ ತನ್ನ ವಿಶ್ಲೇಷಣೆಯಲ್ಲಿ ಈ 3 ಪ್ರದೇಶಗಳ 34 ಸ್ಥಾನಗಳಲ್ಲಿ ಕನಿಷ್ಠ 12 ಸ್ಥಾನಗಳನ್ನು ಗೆಲ್ಲಬೇಕಿತ್ತು. ಆದರೆ ಒಂದೇ ಬಾರಿಗೆ BJP ಈ 34 ಸ್ಥಾನಗಳಲ್ಲಿ 29 ಸ್ಥಾನಗಳನ್ನು ಗೆತ್ತು. ಆಗ ಕಾಂಗ್ರೆಸ್ನಲ್ಲಿ ಮೊದಲ ಬಾರಿಗೆ ಈ ಕ್ಷೇತ್ರಗಳಲ್ಲಿ ತನ್ನ ನಾಯಕರು ನಿಜವಾಗಿಯೂ ದುರ್ಬಲರಾಗಿದ್ದಾರಾ ಅಥವಾ BJP ಬಹಳ ಪ್ರಬಲವಾಗಿದೆಯಾ ಅನ್ನೋ ಪ್ರಶ್ನೆ ಮೂಡ್ತು. 2022ರ ಚುನಾವಣೆಯಲ್ಲಿ Gujarat ನಲ್ಲಿ ಆಮ್ ಆದ್ಮಿ ಪಕ್ಷದ ಉಪಸ್ಥಿತಿ ಒಂದೇ ಬಾರಿಗೆ ದೊಡ್ಡದಾಗ್ಬಿಡ್ತಿದೆ. ಆಮ್ ಆದ್ಮಿ ಪಕ್ಷಕ್ಕೆ ಹೋಗುವ ಸಂಪೂರ್ಣ ಮತ ಬ್ಯಾಂಕ್ ಕಾಂಗ್ರೆಸ್ನದ್ದಾಗಿತ್ತು. 2017ರಲ್ಲಿ 41% ಮತಗಳನ್ನು ಗಳಿಸಿದ್ದ ಕಾಂಗ್ರೆಸ್ ಮತಗಳು 2022ಕ್ಕೆ 27%ಕ್ಕೆ ಇಳಿಯುತ್ತೆ ಮತ್ತು 2017ರಲ್ಲಿ 0.1% ಮತ ಗಳಿಸಿದ್ದ ಆಮ್ ಆದ್ಮಿ ಪಕ್ಷ 2022ರಲ್ಲಿ ಸುಮಾರು 13% ಮತಗಳನ್ನು ಪಡೆಯುತ್ತೆ. ಅಂದ್ರೆ ಆಮ್ ಆದ್ಮಿ ಪಕ್ಷದ ಉಪಸ್ಥಿತಿ Gujarat ನಲ್ಲಿ BJP ಗೆ ಬಹಳ ಬಲ ನೀಡ್ತಿದೆ. ಕಾಂಗ್ರೆಸ್ ಸಂಘಟನೆಯ ದೃಷ್ಟಿಯಿಂದ ತನ್ನನ್ನು ತಾನು ಸ್ಥಾಪಿಸಿಕೊಳ್ಳೋಕೆ ಪ್ರಯತ್ನಿಸ್ತಿರುವಾಗ ಸೂರತ್, ರಾಜ್ಕೋಟ್, ವಡೋದರಾ, ಕಚ್, ಭರೂಚ್, ದಾಹೋದ್, ಖೇಡಾ ಮತ್ತು ಭಾವಾನಗರಗಳನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಳಲಾಗಿದೆ. ಕಾಂಗ್ರೆಸ್ ತನ್ನ ಹಳೆಯ ಬೇರುಗಳನ್ನು ಪರಿಶೀಲಿಸಿದಾಗ 1985ರಲ್ಲಿ ಅದು ಕೊನೆಯ ಬಾರಿಗೆ ಅಧಿಕಾರದಲ್ಲಿದ್ದಾಗ 182ರಲ್ಲಿ 149 ಸ್ಥಾನಗಳನ್ನು ಗೆದ್ದಿತ್ತು. ಆ ಸಮಯದಲ್ಲಿ ಅದರ ಮತಗಳ ಶೇಕಡವಾರು ಪ್ರಮಾಣ 55.5% ಆಗಿತ್ತು. BJP ಯಾವತ್ತಿಗೂ ಇಷ್ಟೊಂದು ಶೇಕಡವಾರು ಮತಗಳನ್ನು ಪಡೆದಿರಲಿಲ್ಲ. ಆದರೆ ಕಳೆದ BJP ಸ್ಥಾನಗಳ ಸಂಖ್ಯೆ ಬಹಳ ಹೆಚ್ಚಾಗಿ 161 ತಲುಪಿತು. Gujarat ನಲ್ಲಿ ಈಗ ಭಾಷಣಗಳ ಮೂಲಕ ಬಹಿರಂಗವಾಗಿ ತಿಳಿಸಲಾಗ್ತಿರುವ ಸಂದೇಶ ಬಹಳ ಸ್ಪಷ್ಟವಾಗಿದೆ. ಬಹುಶಃ ಅದಕ್ಕಾಗಿಯೇ Gujarat ನಿಂದ ದೆಹಲಿಗೆ ಮೊದಲ ಬಾರಿಗೆ ತಲುಪ್ತಿರುವ ಸಂದೇಶ ದೆಹಲಿಯನ್ನ ಭಯಕ್ಕೆ ಕೆಡವಿದೆ. ಅದಕ್ಕಾಗಿಯೇ ಹೊಸ ಪ್ರಕರಣಗಳು, ಹೊಸ ಫೈಲ್ಗಳನ್ನ ತೆರೆಯೋದಕ್ಕೆ ಶುರುವಾಗಿದೆ. Rahul Gandhi ವಿರುದ್ಧ ನಡೀತಿರುವ 20 ಪ್ರಕರಣಗಳನ್ನು ಕೂಡ ಮತ್ತೆ ತೆರೆಯಲಾಗತ್ತಾ ಮತ್ತು ನ್ಯಾಯಾಲಯಗಳ ಮೂಲಕ ಅವರಿಗೆ ಬರುವ ಹೊಸ ನೋಟಿಸ್ಗಳು ಬೇರೆಯದ್ದೇ ಪರಿಸ್ಥಿತಿಗೆ ಕಾರಣ ಆಗ್ಲಿವೆಯಾ? ಅದಕ್ಕೂ ಮೊದಲು Rahul Gandhi ಉಲ್ಲೇಖ ಮಾಡ್ತಿರುವ ಸಾಂಸ್ಥಿಕ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಳ್ಬೇಕು. ವಿಶೇಷವಾಗಿ ಜಿಲ್ಲಾಧ್ಯಕ್ಷರಿಗೆ ಜವಾಬ್ದಾರಿ ನೀಡಬೇಕು, ಅವರಿಗೆ ಅಧಿಕಾರ ನೀಡಬೇಕು ಮತ್ತು ಅವರ ಕೈಗಳನ್ನು ಬಲಪಡಿಸಬೇಕು ಅನ್ನೋದರ ಕಡೆಗೆ ಕಾಂಗ್ರೆಸ್ ಈಗ ಗಮನ ಕೊಡ್ತಿದೆ.
कॉम्प्रोमाइज कैंडिडेट नहीं होगा। डिस्ट्रिक्ट प्रेसिडेंट इस डिस्ट्रिक्ट को चलाएगा, अकेले नहीं चलाएगा, आपकी मदद के साथ चलाएगा, मगर उसके डिसीजन से डिस्ट्रिक्ट चलेगा।
ರಾಹುಲ್ ಪಕ್ಷದ ಸಂಘಟನಾತ್ಮಕ ಸ್ವರೂಪವನ್ನ ಬದಲಾಯಿಸೋಕೆ ಬಯಸ್ತಾರೆ, ಕಾಂಗ್ರೆಸ್ ಅನ್ನ ಹೊಸದಾಗಿ ಕಟ್ಟೋಕೆ ಬಯಸ್ತಾರೆ. ಆದರೆ ಮೊದಲ ಬಾರಿಗೆ Gujarat ನಿಂದ ಮತ್ತೊಂದು ಚಿತ್ರ ಹೊರಹೊಮ್ಮುತ್ತಿದೆ. ಇಡೀ Gujarat ಮಾದರಿಯಲ್ಲಿ ಶಿಕ್ಷಣ ವ್ಯವಸ್ಥೆ ಹೇಗೆ ಕುಸಿತು, ಆರೋಗ್ಯ ವ್ಯವಸ್ಥೆ ಹೇಗೆ ಕುಸಿತು, ವೈದ್ಯಕೀಯ ಕಾಲೇಜುಗಳ ಶುಲ್ಕ ಹೇಗೆ 1 ಕೋಟಿ ರೂಪಾಯಿ ದಾಟ್ತು, ರೈತರು ಕಠಿಣ ಪರಿಸ್ಥಿತಿಗಳನ್ನ ಯಾಕೆ ಎದುರಿಸಬೇಕಾಯ್ತು, ಎಲ್ಲವೂ ದೆಹಲಿಯಿಂದಾನೇ ನಿರ್ಧರಿಸಲ್ಪಡ್ತಾ ಇತ್ತು. ಯಾರು ಮುಖ್ಯಮಂತ್ರಿ ಆದ್ರೂ ಕೂಡ ಅವರು ದೆಹಲಿಯ ಇಶಾರಿಯ ಮುಖ್ಯಮಂತ್ರಿ ಆದ್ರು ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಅವರು ದೆಹಲಿ ಆದೇಶದ ಮೇರೆಗೆನೆ ಕೆಲಸ ಮಾಡ್ತಾ ಇದ್ರು. ವಿಜಯ್ ರೂಪಾನಿ ಮುಖ್ಯಮಂತ್ರಿ ಆಗಿದ್ದಾಗ ಇದು ಬಹಿರಂಗವಾಗಿ ಗೋಚರಿಸಿತ್ತು. ಒಂದೇ ಏಟಿಗೆ ಇಡೀ ಸಚಿವ ಸಂಪುಟವನ್ನ ಬದಲಾಯಿಸಲಾಯಿತು. ಹೊಸ Gujarat ರಚನೆ ಆಗಲಿದೆ ಅಂತ ಘೋಷಣೆ ಮಾಡಲಾಯಿತು. ಮೋದಿ ಸ್ವತಃ Gujarat ಮುಖ್ಯಮಂತ್ರಿ ಸ್ಥಾನದಿಂದ ಪ್ರಧಾನಿ ಹುದ್ದೆಗೆ ಏರಿದ ಆ ಸಂಪೂರ್ಣ ಮಾದರಿ ಕುಸಿದ್ರೆ ದೆಹಲಿಯಲ್ಲಿ ಅಧಿಕಾರದ ಅಡಿಪಾಯವೂ ಒಂದೇ ಏಟಿಗೆ ಅಲುಗಾಡುತ್ತೆ.
ಈಗ Rahul Gandhi ಹೋರಾಡಬೇಕಾದ ಸಿದ್ಧಾಂತದ ಹಾದಿ Gujarat ಮೂಲಕ ಮಾತ್ರ ಹಾದು ಹೋಗುತ್ತೆ. ಸಾಧಿಸಬೇಕಾದ ರಾಜಕೀಯದ ಯಶಸ್ಸು Gujarat ಮೂಲಕವೇ ಸಾಧ್ಯ ಅಂತ ಅವರಿಗೆ ಮನವರಿಕೆ ಆಗಿದೆ. ಆದರೆ ಮೊದಲ ಅಗತ್ಯ ಏನು ಅಂತಂದ್ರೆ Gujarat ನಲ್ಲಿ BJP ಯನ್ನ, ಅದರ ಕೋಟೆ, ಅದರ ಪ್ರಯೋಗಾಲಯವನ್ನ ದುರ್ಬಲಗೊಳಿಸೋದು. ದೇಶದಲ್ಲಿ ನಾವು RSS ಮತ್ತು BJP ಯನ್ನ ಸೋಲಿಸಬೇಕಾದ್ರೆ ಅದನ್ನ Gujarat ಮೂಲಕವೇ ಮಾಡಬೇಕು. ನಾವು ಮೊದಲು ಅವರನ್ನ Gujarat ನಲ್ಲೇ ಸೋಲಿಸಬೇಕು ಅಂತ ಹೇಳಿದ್ದಾರೆ Rahul Gandhi. Gujarat ನ ಇಡೀ ಪ್ರಯೋಗಾಲಯ ಒಳಗಿನಿಂದ ಎಷ್ಟು ಟೊಳ್ಳಾಗಿದೆ ಅಥವಾ ಅಬ್ಬರದ ಪ್ರಚಾರ ಮಾಡಲಾದ Gujarat ಮಾದರಿ ಎಷ್ಟು ಟೊಳ್ಳಾಗಿದೆ ಅನ್ನೋದನ್ನ Rahul Gandhi ಅರ್ಥ ಮಾಡಿಕೊಂಡಿದ್ದಾರೆ.
ये जो लड़ाई चल रही है ये राजनीतिक लड़ाई तो है, मगर ये विचारधारा की लड़ाई भी है। और विचारधारा की सिर्फ दो पार्टियां हिंदुस्तान में, एक BJP और आरएसएस और दूसरी कांग्रेस पार्टी। तो लड़ाई इन दोनों के बीच में है और पूरा देश जानता है, समझता है कि कांग्रेस पार्टी ही आरएसएस और BJP को हरा सकती है। और इसमें मैं एक और चीज जोड़ना चाहता हूं कि सबसे पहले अगर हमने आरएसएस और BJP को देश में हराना है तो रास्ता Gujarat के थ्रू जाता है।
ದೆಹಲಿಯನ್ನ ನಿಯಂತ್ರಿಸುತ್ತಿರುವ ರಾಜಕೀಯ ಶಕ್ತಿ Gujarat ನಲ್ಲಿ ಕಾಂಗ್ರೆಸ್ಗೆ ಅಧಿಕಾರವಿಲ್ಲ ಅಂತ ನಂಬ್ತಾನೆ ಇತ್ತು. ಕಾಂಗ್ರೆಸ್ಗೆ ಅಲ್ಲಿ ನಾಯಕನಿಲ್ಲ, ಮುಖವಿಲ್ಲ, ಕಾರ್ಯಕರ್ತನಿಲ್ಲ, ಹಣ ನೀಡೋಕೆ ಸಿದ್ಧವಿರುವ ಬಂಡವಾಳಶಾಹಿಗಳೂ ಇಲ್ಲ, ಎಲ್ಲವೂ ತನ್ನ ಪರವಾಗಿದೆ ಅಂತ BJP ಅಂದ್ಕೊಳ್ತಾ ಇತ್ತು. ಕಾಂಗ್ರೆಸ್ನೊಳಗೆ ಅಧಿಕಾರದಲ್ಲಿರುವಾಗ ಬಹಳಷ್ಟು ಸಂಪಾದಿಸಿದ ಜನ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ ಮತ್ತೆ ಈಗ ಅವರು ತನಿಖೆಯ ಗಮನಕ್ಕೆ ಬರದಂತೆ BJP ಯೊಂದಿಗೆ ನಿಂತಿದ್ದಾರೆ ಅನ್ನೋದು ನಿಜ. ಅದಕ್ಕಾಗಿಯೇ ಕಾಂಗ್ರೆಸ್ ಜಿಲ್ಲಾವಾರು ರಾಜಕೀಯವನ್ನ ಬಲಪಡಿಸೋಕೆ, ಆ ಮೂಲಕ ಪಕ್ಷವನ್ನ ಮುನ್ನಡೆಸೋಕೆ ಪ್ರಯತ್ನಿಸ್ತಾ ಇದೆ. ಮೋದಿ ಹಾಗೂ ಅಮಿತ್ ಶಾ ದಿಲ್ಲಿಗೆ ಹೋದ ಬಳಿಕ Gujarat BJP ಗೆ ದೊಡ್ಡ ಪ್ರಭಾವಿ ನಾಯಕನಿಲ್ಲ. ಅದೇನಿದ್ರೂ ಮೋದಿ ಶಾ ಹೇಳಿದ ಹಾಗೆ ಅಲ್ಲಿ ಎಲ್ಲವೂ ನಡೆಯುತ್ತೆ. ಆದರೆ ಸಂಘಟನಾತ್ಮಕವಾಗಿ BJP Gujarat ನಲ್ಲಿ ಬಲಿಷ್ಠವಾಗಿದೆ, RSS ಬಲ ಹೇಗೂ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ Gujarat ನಲ್ಲಿ ನಮ್ಮನ್ನ ಯಾರೂ ಸೋಲ್ಸೋಕೆ ಸಾಧ್ಯ ಇಲ್ಲ ಅನ್ನೋ ಮನೋಬಲ ಅಲ್ಲಿನ BJP ಯೊಳಗೆ ಇದೆ. ಆ ವಿಶ್ವಾಸವನ್ನ ಒಡೆದು ಹಾಕೋಕೆ Rahul Gandhi ಬಯಸಿದ್ದಾರೆ. ಒಮ್ಮೆ ಅದನ್ನ Rahul Gandhi ಸಾಧಿಸಿದ್ರೆ ಆಮೇಲೆ BJP ಹಾಗೂ ಕಾಂಗ್ರೆಸ್ ಅಲ್ಲಿ ಸಮಬಲದ ಸ್ಪರ್ಧಿಗಳಾಗ್ಬಿಡ್ತಾರೆ. ಅಷ್ಟು ಸಾಧಿಸೋದು Rahul Gandhi ಗೆ ಎಷ್ಟು ಬೇಗ ಸಾಧ್ಯನೋ ಅಷ್ಟು ಅವರ Gujarat ಗುರಿ ಸಾಧನೆ ಸುಲಭ ಆಗತ್ತೆ. ರಾಹುಲ್ ದೃಷ್ಟಿಕೋನ ಕಾಂಗ್ರೆಸ್ಗೆ BJP ಯ ವಿರುದ್ಧವಾಗಿ ಹೊಸ ಬಲ ತರೋದಕ್ಕೆ ಇದು ಪೂರಕ ಆಗಬಹುದು. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.